Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಇಪ್ಪತ್ತಾರನೇ ತಾರೀಕು ಮಂಗಳವಾರ ನಮಗೆ ಸ್ವರ್ಣ ಗೌರಿ ವ್ರತ. ಎಲ್ರಿಗೂ ಗೊತ್ತಿರುವಂಥದ್ದೇ ಗೌರಮ್ಮನನ್ನು ಪೂಜಿಸುವಂಥದ್ದು. ಗೌರಿ ದೇವಿಗೆ ಭೂಲೋಕನೇ ತವರು ಮನೆ ಸ್ನೇಹಿತರೆ. ಅದಕ್ಕೆ ಪ್ರತಿ ಹೆಣ್ಮಗಳಿಗೂ ಕೂಡ ತವರು ಮನೆಯಲ್ಲಿ ಬಾಗಿನ ಕೊಡುವಂಥದ್ದು. ಕೆಲವೊಂದು ಪ್ರಾಂತ್ಯದಲ್ಲಿ ಅವರವರ ಪದ್ಧತಿಗನುಗುಣವಾಗಿ ಆಚರಣೆ ಮಾಡುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಅದು ಹೆಣ್ಮಕ್ಳಿಗೆ ಜಾಸ್ತಿ ಸಂತೋಷವನ್ನು ಕೊಡುವಂಥ ಹಬ್ಬ ಆಗಿರುತ್ತೆ. ಅದರಲ್ಲೂ ಕೆಲವೊಂದು ಹೆಣ್ಮಕ್ಳಿಗೆ ತವರು ಮನೆ ಭಾಗ್ಯ ಅನ್ನೋದು ಇರೋದಿಲ್ಲ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಈ ಭೂಲೋಕಕ್ಕೆ ಬರುವಂಥ ಗೌರಿ ದೇವಿಯನ್ನು ಪೂಜಿಸೋದು, ಆರಾಧನೆ ಮಾಡೋದು ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಈ ದಿನ ನಾವು ಕೆಲವೊಂದು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ವರ್ಷ ಪೂರ್ತಿ ತುಂಬಾ ನೆಮ್ಮದಿಯ ಜೀವನ ನಡೆಸಬಹುದು. ನಾವು ಬಯಸಿದಂತೆ ಎಲ್ಲ ರೀತಿಯ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ದಿನಗಳು ತುಂಬ ಶಕ್ತಿ ಹೊಂದಿರುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಚೆನ್ನಾಗಾಗುತ್ತೆ. ಏಕೆಂದರೆ ಆ ತಿಥಿ ವಾರಗಳು ಅನ್ನೋದು ನಮಗೆ ಶಕ್ತಿಯನ್ನು ಕೊಡುವಂಥ, ನಿರ್ಧಾರ ಮಾಡುವಂಥ ಒಂದು ಸಂದರ್ಭ ಅಂತ ಹೇಳ್ಬಹುದು ಸ್ನೇಹಿತರೆ. ಮಂಗಳವಾರ ಕೂಡಿ ಬಂದಿದೆ. ಸ್ವಲ್ಪ ನೀವು ಅರಿಶಿಣವನ್ನು ಹಾಗೂ ಉಪ್ಪನ್ನು ಹಾಕಿ ಮನೆಯನ್ನು ಸ್ವಚ್ಛವಾಗಿ ಮೂಲೆ ಮೂಲೆಯಲ್ಲೂ ಕ್ಲೀನ್ ಮಾಡಿಕೊಂಡು ಬಟ್ಟೆ ಬರೆಗಳನ್ನು ನಾವು ಫಸ್ಟೇ ಸ್ವಚ್ಛ ಮಾಡಿ ಇಟ್ಕೊಂಡಿರಬೇಕು. ಏಕೆಂದರೆ ನಾವು ಎಷ್ಟೇ ಪೂಜೆ ಪುನಸ್ಕಾರಗಳು ಮಾಡಿದ್ರು ಬಿಟ್ಟರೂ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಹಾಗೆ ತುಂಬ ಜನಕ್ಕೆ ಗೊತ್ತಿರುವಂಥದ್ದು, ಈ ಒಂದು ಗೌರಿ ದೇವಿಗೆ ಇದು ವಿಶೇಷವಾಗಿ ಈ ಎಲೆಯನ್ನು ಹಾಕಿದ್ರೆ ಸಾಕು ಮಾಲೆಯಾಗಿ. ಅಂದರೆ ಎಕ್ಕದ ಎಲೆ, ಎಕ್ಕದ ಎಲೆ ಅನ್ನೋದು, ಎಕ್ಕ ಅನ್ನೋದು ನಮಗೆ ಒಂದು ಮಂಗಳನ ಏನು ದೋಷಗಳಿರುತ್ತೆ ನೋಡಿ, ಮಂಗಳ ಗ್ರಹದ ದೋಷಗಳು ಅನ್ನೋದು ಯಾರಿಗೆ ಜಾಸ್ತಿ ಇರುತ್ತೆ ಅವರುಗಳು ಇದನ್ನು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ತುಂಬ ಚೆನ್ನಾಗಿರುತ್ತೆ. ಗೌರಿ ದೇವಿಗೆ ಇದನ್ನು ಒಂಬತ್ತು ಹನ್ನೊಂದು ಇಪ್ಪತ್ತ ಒಂದು ಮಾಲೆಯಾಗಿ ಮಾಡಿ ಹಾರ ಥರ ಹಾಕೋದು ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ನೀವು ಮಾಡಬಹುದು. ಹಾಗೆ ತಾಯಿಗೆ ಪೂರ್ಣ ಅಡಿಕೆಯನ್ನು ಇಟ್ಟು ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ, ತುಂಬ ಮನೆಯಲ್ಲಿ ಏಳತೀರದ ಸಮಸ್ಯೆಗಳಿದ್ದಾಗ ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇಲ್ಲಿ ತಿಳಿಸ್ತಾ ಇದ್ದೀನಿ.
ಮೊದಲು ವೀಳ್ಯದೆಲೆ ಹಾಗೂ ಈ ರೀತಿಯ ಪೂರ್ಣ ಅಡಿಕೆ ಇಡಬೇಕು ಸ್ನೇಹಿತರೆ. ಬೇರೆ ಅಡಿಕೆ ಎಲ್ಲ ಇಡೋದಕ್ಕೆ ಹೋಗಲೇಬೇಡಿ. ನೀವು ಇದನ್ನು ಪೂರ್ತಿಯಾಗಿ ಕೇಳಿಸ್ಕೊಂಡು ಈ ಪರಿಹಾರವನ್ನು ಮಾಡೋದಾದರೆ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ತುಂಬ ಸಿಂಪಲ್ಲಾಗಿರುತ್ತೆ ಈ ಪರಿಹಾರವನ್ನು ನೀವು ಮಾಡಿದಾಗ. ಹೇಳಿದೆ ನಾನು, ಈ ವರ್ಷ ಪೂರ್ತಿ ನೀವು ಹಿಂದಿನ ವರ್ಷದಲ್ಲಿ ಏನೆಲ್ಲ ಕಷ್ಟ, ಸವಾಲುಗಳು, ನೋವು ಏನೆಲ್ಲ ನೀವು ಪಟ್ಟಿರ್ತೀರೋ ಅದೆಲ್ಲವೂ ದೂರ ಆಗುತ್ತೆ. ಇದನ್ನು ತಾಯಿಗೆ ಕೊಡಬೇಕು. ಅಂದರೆ ಎಲೆ ಅಡಿಕೆ ಪೂರ್ತಿಯಾದಂಥ ಅಡಿಕೆಯನ್ನು ಹಾಗೂ ನಿಮ್ಮ ಶಕ್ತಿಯ ಅನುಸಾರ ಹನ್ನೊಂದು ಅಥವಾ ನೂರ ಒಂದು ರೂಪಾಯಿ ಆ ಎಲೆ ಅಡಿಕೆಯಲ್ಲಿ ಇಡಬೇಕು. ಇಟ್ಬಿಟ್ಟು ಅದನ್ನು ನೀವು ಒಂದು ಪ್ಲೇಟಲ್ಲಿ ಇಡಬೇಕು. ಮೊದಲು ಪ್ಲೇಟಲ್ಲಿ ಇಟ್ಬಿಟ್ಟು ಇಲ್ಲಿ ಅಕ್ಕಿಯನ್ನು ನೋಡಿಸ್ತಾ ಇದ್ದೀನಿ ನೋಡಿ. ನಾವು ಅಡುಗೆ ಮಾಡ್ತೀವಲ್ವ, ಅದೇ ಅಕ್ಕಿಯನ್ನೇ, ಬಿಳಿ ಅಕ್ಕಿಯನ್ನು ಸ್ನೇಹಿತರೆ. ಇನ್ನೇನು ಅದನ್ನು ನೀವು ಅಕ್ಷತೆ ಮಾಡ್ಕೊಳ್ಳೋ ಥರ ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏನು ಬಿಳಿ ಅಕ್ಕಿ ಇರುತ್ತೋ ಅದನ್ನೇ ಸ್ವಲ್ಪ ಪ್ಲೇಟಲ್ಲಿ ಇಡಿ. ಹಾಗೆ ಗಂಧವನ್ನು ಇಡಬೇಕು. ಈ ಮೂರನ್ನು ನೀವು ಇದರಲ್ಲಿ ಇಟ್ಟಿರ್ತೀರಲ್ವ, ಇಟ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕು. ಸ್ವರ್ಣ ಗೌರಿ ವ್ರತ ಅಂತ ಹೇಳಿದೆ. ಸ್ವರ್ಣ ಅಂದರೆ ಬಂಗಾರ. ಹೆಣ್ಣು ಮಕ್ಕಳಿಗೆ ಬಂಗಾರವನ್ನು ತಗೊಳ್ಳೋದಕ್ಕೆ ತುಂಬ ಇಷ್ಟ. ಏಕೆಂದರೆ ಚಿಕ್ಕದು ದೊಡ್ಡದು ಎಲ್ಲವೂ ಏನಂದರೆ ಕೂಡಿಡಬೇಕು, ನಾವು ಫಂಕ್ಷನ್ಗಳಿಗೆ ಹಾಕ್ಕೊಳ್ಬೇಕು. ಹೆಣ್ಣು ಮಕ್ಳಿಗೊಂಥರ ಅದೊಂದು ಸೆಲೆಬ್ರೇಷನ್ ಅಂತ ಹೇಳಬಹುದು. ಆ ಥರ ನಮ್ಮ ಮನೆಯಲ್ಲಿ ಸ್ವರ್ಣ ಗೌರಿಗೆ ಈ ರೀತಿ ಮಾಡಿದಾಗ ಸ್ವರ್ಣ ಅಂದ ತಕ್ಷಣ ಆ ಬಂಗಾರನೇ, ಆ ಬಂಗಾರ ನಮ್ಮ ಮನೆಯಲ್ಲಿ ಇದ್ದರೆ ಎಲ್ಲ ರೀತಿಯಲ್ಲೂ ಒದಗಿ ಬಂದರೆ ನಮಗೆ ದುಡ್ಡು ಕಾಸಿಗೆ ಪ್ರಾಬ್ಲಮ್ ಅನ್ನೋದು ಇರೋದಿಲ್ಲ. ಈ ರೀತಿ ಹೇಳಿಬಿಟ್ಟು ನೀವು ನಮಗೆ ಸಾಲಗಳ ಸಮಸ್ಯೆ ಇದೆ ಅಥವಾ ಈ ರೀತಿ ಪರಿಸ್ಥಿತಿ ಇದೆ, ಇದು ಇದರಿಂದ ಹೊರಗೆ ಬರಬೇಕು, ಈ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ ಅಂತಂದ್ಬಿಟ್ಟು ನೀವು ಕೇಳಿಕೊಂಡು ಏನು ಮಾಡಬೇಕು ಅಂದರೆ, ಇನ್ನು ಮುಖ್ಯವಾಗಿ ಹೇಳ್ಬೇಕಂದ್ರೆ ಬಿಳಿ ಹೂಗಳು ಬರುತ್ತಲ್ವ, ಮಲ್ಲಿಗೆ ಹೂವು, ಅದನ್ನು ನೀವು ತಾಯಿಗೆ ಆ ಪ್ಲೇಟಲ್ಲಿ ಇಡಬಹುದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಸಾಧ್ಯವಾದರೆ ಅಂತ ತಿಳಿಸ್ತಾ ಇದ್ದೀನಿ ನಾನಿಲ್ಲಿ. ಮಾಡಲೇಬೇಕು ಅಂತ ಏನೂ ಇಲ್ಲ, ಇದನ್ನು ಇಡಬಹುದು. ಇಷ್ಟನ್ನು ನೀವೊಂದು ಪ್ಲೇಟಲ್ಲಿ ಇಟ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಮಾರನೇ ದಿನ ಅದಕ್ಕೆ ಒಂದು ಶಕ್ತಿ ಅನ್ನೋದು ಬಂದಿರುತ್ತೆ. ಅಕ್ಕಿ ಕಾಳೆಲ್ಲ ಇಟ್ಟಿರ್ತೀವಲ್ವ, ಅಕ್ಕಿ ಕಾಳನ್ನು ನೀವು ತಗೊಂಡು ಮನೆಯವರೆಲ್ಲ ಎಷ್ಟು ಸದಸ್ಯರಿರ್ತೀರೋ ಅವರೆಲ್ಲ ಕೂಡ ತಗೊಂಡು ಒಂದು ಪೇಪರಲ್ಲಿ ಇಟ್ಕೊಂಡು ನಿಮ್ಮ ಬ್ಯಾಗು ವಾಲೆಟಲ್ಲಿ ಇಟ್ಕೊಳ್ಬಹುದು. ಇದನ್ನು ಈ ಥರ ಇಟ್ಕೊಂಡಾಗ ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ ನಮಗೆ. ಮತ್ತು ಇನ್ನು ಗಂಧ ಇರುತ್ತಲ್ವ, ಗಂಧವನ್ನು ಇಟ್ಟಿರ್ತೀರ ಪ್ಲೇಟಲ್ಲಿ, ಎಷ್ಟೆಷ್ಟು ಇಡಬೇಕು ಅಂತೆಲ್ಲ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಜಾಸ್ತಿ ನಾವು ಅಕ್ಕಿ ಕಾಳಂತೂ ಇಟ್ಕೊಳ್ಳೋದಿಲ್ಲ ಪರ್ಸ್ಗಳಲ್ಲಿ, ಸ್ವಲ್ಪ ಸ್ವಲ್ಪನೇ ಇಟ್ಕೊಳ್ತೀವಿ. ಆ ಥರ ಮೈಂಡಲ್ಲಿ ಇಟ್ಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ಇಟ್ಕೊಳ್ಳಿ. ಅದಾದಮೇಲೆ ಗಂಧವನ್ನು ಪ್ರತಿನಿತ್ಯ ಮಿಕ್ಸ್ ಮಾಡಿ ನಿಮ್ಮ ಹಣೆಗೆ ಇಟ್ಕೊಂಡು ಹೋಗಿ, ಹೋಗುವಾಗ ಬರುವಾಗ ಮನೆಯಲ್ಲಿ ಇರುವಾಗ ಇಟ್ಕೊಳ್ಳಿ. ಇದು ತುಂಬ ಶಕ್ತಿದಾಯಕವಾಗಿರುತ್ತೆ. ಇನ್ನು ಆ ಎಲೆ ಅಡಿಕೆಯನ್ನು ನೀವು ತಗೊಳ್ಬಹುದು. ಆ ಹೂವು ಇರುತ್ತಲ್ವ, ಅದನ್ನು ಗಿಡಗಳ ಹತ್ರ ಹಾಕಿಬಿಡಿ. ಈ ರೀತಿ ಗೌರಿ ದೇವಿಗೆ ನಾವು ಮಾಡಿಕೊಂಡಾಗ ತುಂಬಾ ನಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನಿಮಗೆ, ಏಕೆಂದರೆ ಈ ರೀತಿಯ ಪರಿಹಾರಗಳನ್ನು ಗೌರಿ ದೇವಿಗೆ ಮಾಡಿಕೊಂಡಾಗ ಅತ್ತೆ ತಾಯಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಮಾಡ್ಕೊಂಡು ನೋಡಿ. ಧನ್ಯವಾದಗಳು.